ಇವು ನೋಡ್ರಿ ಗೋಮೂತ್ರಗಳು 30 ರೂಪಾಯಿ ಲೀಟ್ರ್ ಹಂಗೆ ಹೋಯ್ತೈತಿ ನಮ್ಮಲ್ಲಿ ಗೋಮೂತ್ರ. ಇವರೆಲ್ಲ ರೈತರು. ಯಾವ್ರಿ?
ಹಾಂ, ಬಿಜ್ಜರಿ.
ಬಿಜ್ಜರ್ಗಿಲಿಂತ ಬಂದಾರ ನೋಡಿ, ಮುಂಜಾನೆ ಫೋನ್ ಹಚ್ಚಿದ್ರಲ್ಲ.
ಹಾಂ, ನಿಮಗೆ ನಿಮ್ಮದೇ ಅಂತ ನಂಬರ್ ಅದು.
ಹಾಂ ಹ್ಞೂ ರೀ. ಇದು ಹೊಲ ಕೊಡ್ಯಾಕೇನಂತೆ ಅಗ್ರಿಕಲ್ಚರ್ ಪ್ರಪೋಸಲ್ಕ ಅಂತ ಒಯ್ತಿರ್ತಾರೆ ರೀ.
ಹಾಂ ಸರ್.
ಮಳೆ ಜೋರು ಐತ್ರಿ, ಇದು ಫುಲ್ ಐತೈತ್ರಿ ಮಳೆ. ಆ ಕಡೆ ರೀ ಬಿಜಾಪುರ. ಹೌದ್ರಾ? ಹಾಂ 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 ಹಾಂ. ಇಲ್ಲ ಫುಲ್ ಆಯ್ತು ರೀ. ಈಗ ಒಂದು ಸ್ವಲ್ಪ ಇದ ಮಳೆ ಆದ ಚಾಲೂ ಐತಿ.
ಸರ್
ಸರಿ ಸರ್.
ಸರ್ ಇನ್ನೊಂದು ಸರ್ ಅರ್ಧ ಹಾಕಟ್ರಿ
ನೀವೆಲ್ಲ ಇದಕ್ಕೆ ದ್ರಾಕ್ಷಿಗೆ ಹೊಡಿತೀರೇನು ರೀ?
ಬರ್ಲಾಕ್ ಬೇಕಾಗಲ್ಲ ಸರ್.
ದ್ರಾಕ್ಷಿಗೆ ನೋಡಿರಿ ಇವರೆಲ್ಲ ಪೂರ್ಣ ಗೋಮೂತ್ರ, ಗೋ ಕೃಪಾಮೃತ, ಗೋನಂದ ಜಲ ಇವೆಲ್ಲ ಏನಂತೆ ಅವರು ಸಿಂಪಡಣೆ ಮಾಡ್ತಿರ್ತಾರೆ.
ಹಾಂ ಸರ್. ಪ್ರತಿದಿನ ಈ ಥರ ಸ್ಟಾಕ್ ಇದ್ದೇ ಇರ್ತದೆ.
ಹಾಂ, ಇದ್ದೇ ಇರ್ತದೆ. ಅವ್ರು ಬೆಳಗ್ಗೆ 3:30ಲಿಂತ ಹಿಡಿಯೋಕೆ ಚಾಲು ಮಾಡ್ತಾರೆ.
ಹಾಂ ಹಾಂ
ಹಿಡಿಯೋರಿಗೆ ಏನಂತಿ 5 ರೂಪಾಯಿ ಲೀಟ್ರ್ ಹಂಗೆ ಕೊಡ್ತೀವಿ ನಾವು.
ಹಾಂ.
ಇಲ್ಲೇ ಲೇಬರ್ಗಳು ಇರ್ತಾರಲ್ಲ ರೀ.
ಬರೀ ಹಿಡ್ಲ್ಯಾಕ್ರಿ
ಹ್ಞೂ ರೀ. ಹಾಂ ಹಾಂ, ಮತ್ತು ಪಗಾರ ಬಿಟ್ರಿ ಅದು.
5 ರೂಪಾಯಿ. ಹ್ಞೂ ಹ್ಞೂ.
ಹಾಂ, ರಾತ್ರಿಗೆ ಹೇಳ್ಬೇಕಲ್ಲ ಮಾಸಿಕ್ನಾಗ.
ಹ್ಞೂ. ಆ ಕಡೆ ಎಷ್ಟು ಅವ್ರು ಇವೆಲ್ಲ ಕತ್ತಲ್ಖಾನೆ ಹೋಗುವಂಥದ್ದು ರೀ.
ಒಂದು ಆಕಳ ದಿನ ಎಷ್ಟು ಹೋಯ್ತಿದ್ರ ಸರ್?
ಹಾಂ,
ಇಲ್ಲಿ ಇದ್ರೊಳಗೆ ನಾವು
ಹ್ಞೂ, ಇದ್ರಾಗ ಕೆಲವು ಮಂದಿ ರೈತರು ಏನಂತ ಕಟ್ಲಾರ್ಕ್ ಬಿಟ್ಟು ಹೋಗುದು.
ಆಂಟಿ ಹಾಲು ಎಲ್ಲಿ ಹೋಗ್ತಾರೆಲ್ಲ?
ಹಾಲು ಇಲ್ಲೇ ನಾವು ತುಪ್ಪ ಮಾಡ್ತೇವೆ.
ಇಲ್ಲ.
ತುಪ್ಪ 3000 ರೂಪಾಯಿ ಕೆಜಿ ಹೆಂಗೆ ಹೋಗ್ತದೆ ರೀ, ಸಾಲಾರ ಹೊಂಟೈತಿ.
30. ಅದೇ ರೈತರಿಗೆ ಮಾಡ್ಲಾರ್ದ ನೀವು ಮಾಡಿ ತೋರ್ಸ್ಲಾತ್ರಿ, ರೈತರ ಮಾಡೋಲ್ಲ ಯಾರು.
ತುಪ್ಪ 30.
ಈಗ ಅದು ಒಂದೇ ಅಲ್ರಿ ಅಣ್ಣಾರ, ಈಗ ಸೆಗಣಿ ಐತೆ, ಆ ಸೆಗಣಿಲಿಂತ ಉಪಯೋಗ ಮಾಡ್ತೀವಿ,
ಹ್ಞೂ.
ಹಾಂ
ಗೋಮೂತ್ರಲಿಂತ ಉಪಯೋಗ ಮಾಡ್ತೀವಿ.
ಹಾಂ,
ಗೋಮೂತ್ರಲಿಂತ ಆರ್ಕ ತೆಗಿತೀವಿ. ಆರ್ಕ ಎಷ್ಟು 800 ರೂಪಾಯಿ ಲೀಟ್ರ್ ಹಂಗೆ ಹೋಗ್ತೈತಿ
ಅರಕ.
ಗೋ ಆರ್ಕ ರೀ.
ಹಾಂ
ಅದು ನೀವಾದ್ರೂ ಮಾಡ್ಬೋದು ಮನ್ಯಾಗ.
ಗೋವಾರ್ಕ ಅಂದ್ರೆ ಏನು ಸರ್ ಅದು?
ಈಗ ನಿಮ್ಮ ಮನ್ಯಾಗ ಒಂದು 10 ಲೀಟ್ರದ್ದು ಕುಕ್ಕರ್ ಇತ್ತು ಅಂತ ತಿಳ್ಕೊರಿ, ಅಡುಗೆ ಮಾಡೋದು ಸ್ಟೀಲಿಂದು.
ಹಾಂ ಹಾಂ.
ಆ ಕುಕ್ಕರ್ದಾಗ 10 ಲೀಟ್ರ್ ಕುಕ್ಕರ್ದಾಗ 5 ಲೀಟ್ರ್ ಗೋಮೂತ್ರ ಹಾಕ್ರಿ.
ಹಾಂ,
ಸ್ಟೀಲಿಂದು ಅದು ಬಿಟ್ರೆ ತಾಮ್ರದ್ದು ಇಲ್ಕಂಗೆ ಗಡಿಗಿದು ಅಂಥವು ಇದ್ರೆ ನಡಿತೈತಿ. ಆದ್ರೆ ಗಿಲಾಟಿದಾಗ ಮಾಡಿದ್ರೆ ಅದು ಔಷಧಿ ಅಂತೇಳಿ ತಯಾರಾಗಲ್ಲ ರೀ. ಮುಂಜಾನೆ ಬ್ರಾಹ್ಮಿ ಮುಹೂರ್ತದಾಗ ಹಿಡಿಬೇಕು ಗೋಮೂತ್ರ. ಯಾವುದೇ ನೀವು ಔಷಧಿ ಮಾಡ್ಬೇಕಾಗಿತ್ತಂತಂದ್ರೆ ನಸುಕಿನ್ಯಾಗ 4:30 5 ಗಂಟೆಗೆ ನೀವೇನೈತಿ ಇದು ಮಾಡಬೇಕು, ಗೋಮೂತ್ರ ಹಿಡಿಬೇಕು.
ಇಳಿಬೇಕ್ರ.
ಅದು 5 ಲೀಟ್ರ್ 10 ಲೀಟ್ರ್ ಕುಕ್ಕರ್ದಾಗ 5 ಲೀಟ್ರ್ ನೀವು ಗೋಮೂತ್ರ ಹಾಕಿದ್ರೆ ಅಂತ ತಿಳ್ಕೊರಿ, ಅದ್ರಾಗ ಒಂದೆರಡು ತುಳಸಿ ಎಲೆ, ಒಂದೆರಡು ಎಂತಿ ಬಿಲ್ವಪತ್ರೆ, ಒಂದೆರಡು ಎಂತಿ ಇದು ನುಗ್ಗಿಕಾಯಿ ತಪ್ಪಲ, ಮತ್ತು ಇದು ಅಮೃತ ಬೆಳ್ಳಿ, ಇವು 4 ಪದಾರ್ಥ ಹಾಕಿದ್ರೆ ಅಂತ ತಿಳ್ಕೊರಿ, ಮ್ಯಾಗ ಏನು ಸಿಟಿ ಹೊಡಿತೈತಲ್ಲ ಆ ಸಿಟಿ ತೆಗೆದು ಅದಕ್ಕೇನಂತಿ ಒಂದು ಪೈಪ್ ಇದು ಮಾಡಿಬಿಡ್ರಿ.
ಹಾಂ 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 ಹಾಂ
ಲೆವೆಲ್ ಟ್ಯೂಬ್ ಅಂತದ್ದು ಪೈಪ್ ಇರ್ತೈತಲ್ಲ, ಅದು ಹಾಕಿದ್ರೆ ಅಂದ್ರೆ ನೀವು ಚಂತನ ಉರಿ ಹಚ್ಚಿದ್ರೆ ಬರೀ 3 ಲೀಟ್ರ್, ಇದು 1 ಲೀಟ್ರ್ ಬರ್ತೈತಿ ನಿಮಗೆ.
ಹಾಂ ಹಾಂ ಹಾಂ. ಏನ್ರಿ ಹುಚ್ಚಿರಿ?
ಇಲ್ಲ, ಗೋಮೂತ್ರ ಅರ್ಕ್ರಿ.
ಯಾರಕ್ಕ?
ಹಾಂ, ಹನಿ ಹನಿ ಅದು ಹೆಂಗೆ ಸಿಟಿ ಹೊಡ್ಯಾಗ ಏನೈತಿ ಅನ್ನ ಸಿಟಿ ಹೊಡ್ಯಾಗ ಇದಾಗ್ತದಲ್ಲ, ಆ ಥರ ಹನಿ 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 ಬೀಳ್ತೈತೆ ರೀ ಅದು.
ಹಾಂ ಹಾಂ ಹಾಂ
ಅದು ಆರ್ಕ್ ಅಂತಾರೆ ಅದಕ್ಕೆ. ಅದು ಆರ್ಕ್ ಏನೈತಿ ನಾವು ಹೊಟ್ಟೆಗೆ ಸೇವನೆ ಮಾಡ್ಬೋದು.
ಹಾಂ
ನೀವು ಕ್ಯಾನ್ಸರ್ ಇದ್ದ ಪೇಷಂಟ್ ಇರಲಿ, ಶುಗರ್ ಇರಲಿ, ಏನು ಯಾವುದೇ ನಿಮ್ಮದು ಕಾಯಿಲೆಗಳು ಇರಲಿ, ಎಲ್ಲ ಆ್ಯಂಟಿಬಯೋಟಿಕ್ ಇದ್ದಂಗೆ ಅದು.
ಹಾಂ ಹಾಂ
ಅದು ಆರ್ಕ 800 ರೂಪಾಯಿ ಲೀಟ್ರ್ ಮಾರ್ತೈತಿ.
ಹಾಂ
ಮತ್ತು ಅದು ತಳಗೆ ಉಳ್ದಂಥ ಗೋಮೂತ್ರ ಏನಿರ್ತೈತಲ್ಲ ರೀ, ಅದು 200 ರೂಪಾಯಿ ಲೀಟ್ರ್ ಮಾರ್ತೈತಿ ರೀ.
ಹಾಂ ಹಾಂ
ಯಾಕಂದ್ರೆ ಕುದ್ದು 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 ಎಲ್ಲ ಅದು ಒಂದು ಜೀವ ಆಗಿರ್ತೈತಿ ಅದೆಲ್ಲ. ನೀವು ಹೊಲಕ್ಕೆ ಹೊಡೆದು ನೋಡ್ರಿ, ಅದು ಹೆಂಗೆ ಇದಾಗ್ತೈತಿ.
ಹಾಂ.
ಈಗ ನಾವ್ ಒಂದು ಆಕಳ ಬಿಟ್ಟಿದ್ದೇವೆ, ಅವತ್ತು ಏನ ಇದು ಆದ ಗೊತ್ತಾಗ್ತಲ್ಲ, ಇದೇ ಹಿಂಗ ಅಲ್ಲಿ ನೋಡ್ರಿ ಸಿಗಲಿಲ್ಲ.
ಇದೇನು ನೀವೇ ನೋಡ್ಕೋಬೋದು ರೀ ಅದು, ಯಾಕಂದ್ರೆ ಇದಾಗಲ್ಲ.
ಅಲ್ಲ, ಒಂದ್ ಎಲ್ಲಿ ಆಕಳ ಐತ್ರಿ ಅದು.
ಹ್ಞೂ ರೀ.
ಅದು ಅಲ್ಲಿ ಏನಿಲ್ಲ ಅವತ್ತು ಹೊತ್ತ.
ಹ್ಞೂ
ಮುಂದೆ ಅಲ್ಲಿ ಲೋಕಲ್ ಡಾಕ್ಟರ್ಗಳು ಬಂದು ಟ್ರೀಟ್ಮೆಂಟ್ ಕೊಟ್ಟರು, ಏನಿಲ್ಲ ಅದು.
ಹ್ಞೂ
ಇಂಜೆಕ್ಷನ್ ಮಾಡಿ ಮಾಡೋದು. ಮುಂದೆ ಬ್ಯಾಡ, ನಾವು ಅಲ್ಲೇ ಕೊಡೋದು ನಮ್ಮ ನಿಗಾನತೆ ತಂದು ಕೊಟ್ಟಿವ ಹೇಳ್ಬಿಟ್ಟಿದ್ದೆವು.
ಹೌದು.
ಭಾಳ ಒಂದ್ ತಿಂಗ್ಳು ಬಂದು ನೋಡಿದ್ವಿ ಇಲ್ಲಿ, ಹಂಗೆ ಇತ್ತು. ಅದನ್ನ ಏನು ಆಪರೇಷನ್ ಮಾಡಿ ತೆಗೆದಿದ್ದಿಲ್ಲ ಅವ್ರು.
ಹ್ಞೂ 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 ಹ್ಞೂ
ಈಗ ಹುಡುಕ್ಯಾಡೋದು ಸಿಗೋದಿಲ್ಲ ಅದು, ಎಲ್ಲಿ ತನ್ನ ಜವಾರಿ ಐತ್ರಿ.
ಇಲ್ಲ, ತಾರೀಕು ಅಂತ ತಾರೀಕು ಇದನ್ನ ಅಲ್ಲಿ ಗೇಟ್ನಾಗ ನೋಡಿ ಮಾಡ್ಕೊಂತಾರೆ. ಇವ್ರ ಬಲ್ಲಿ ನೋಂದಿರ್ತೈತಿ. ಇವು ಕಿವಿಗೇನು ನಂಬರ್ ಹಾಕಿರ್ತಾರಲ್ಲ ರೀ, ನಂಬರ ಇದು ಮಾಡಿ ಬಿಡ್ತಾರೆ ಅದು.
ನಮ್ಮಲ್ಲಿ ಇತ್ತು ನಮ್ಮ
ಅಂದ್ರೆ ಎಲ್ಲ ಉಪಯೋಗ ನಮ್ಮಲ್ಲಿ ನಾವು ನೋಡಿ ಶಾಂಪೂ ಮಾಡ್ತೀವಿ, ಕೇಶ ಲಾವಣ್ಯ ಕೂದಲು ಉದುರ್ತದ ಅದು ಮಾಡ್ತೀವಿ, ಪಂಚಗವ್ಯ ಘೃತ ಮಾಡ್ತೀವಿ, ಕಣ್ಣ ಹಾಕೊಳ್ಳೋ ಔಷಧ ಮಾಡ್ತೀವಿ, ಮೈಗೆ ಹಚ್ಕೊಳ್ಳೋ ಸಾಬಾನು ಮಾಡ್ತೀವಿ.
ಒಟ್ಟೆಲ್ಲ ತಯಾರು ಮಾಡ್ತಾರೆ ಇಲ್ಲಿ.
25 ಪ್ರಕಾರ ಬಾಯ್ ಪ್ರಾಡಕ್ಟ್ ಈ ಸದ್ಯ ಅದನ್ನು ಸಾಲಾರ ಹೊಂಟೈತ್ರಿ. ಬೇಕಾದಂಥ ಗಜ್ಕರ್ಣ ಇರಲಿ, 15 ದಿವಸ ಪೂರ್ಣ ನಿವಾರಣೆ ಆಗ್ತೈತಿ.
ಹಾಂ ಹಾಂ
ಆ ಸಾಬಾನು ಒಂದು ಮಲಮು ತಯಾರು ಮಾಡೀವಿ ಅದು.
ಹಾಂ
ಅದನ್ನ ಎಲ್ಲಿ ಮಾರ್ತೀರಿ ಸರ್ ಇವು?
ಇಲ್ಲಿ ಗೇಟ್ನಾಗ ಅಂಗಡಿ ಐತಲ್ರಿ. ಅದಕ್ಕಾಗಿ ನಾವು ಇಷ್ಟೇ ಅಲ್ಲ, ರೈತರು ಬಂದಿರ್ತಾರಲ್ರಿ, ಆ ರೈತರಿಗೆ ಏನೈತಿ 3 ದಿವಸ ಶಿಬಿರ ಇಡ್ತೀವಿ.
ಹಾಂ
ಈಗ ನಾಳೆ ಇನ್ನೊಂದು 10-15 ದಿವಸ ಇಡೋರು ಅದೀವಿ ರೀ.
ಹಾಂ
ಆ ಶಿಬಿರದಾಗ ನೀವು ಪಾಲ್ಗೊಂಡು ಒಬ್ರಿಗೆ 1,000 ರೂಪಾಯಿ ಫೀಸ್ ಇಟ್ಟಿರ್ತೀವಿ.
ಹಾಂ
3 ದಿವಸ ಊಟ ವಸತಿ ಕೂಡಿ.
ಹಾಂ.
ಅವ್ರೇನೈತಿ ಆ ರೈತರ ಕಡೆ ನಾವು ಮಾಡಕ್ಕೆ ಹಚ್ತೀವಿ. ಮಾಡ್ರೆ ನೀವು ನಿಮ್ಮ ಕಾಲ ಮೇಲೆ ನೀವು ನಿಂದ್ರಿ.
ಹ್ಞೂ
ವಿಭೂತಿ ಹೆಂಗೆ ತಯಾರು ಮಾಡ್ಬೇಕು ಎಲ್ಲನೂ ಟೋಟಲಿ 25 ಏನು ಪ್ರಾಡಕ್ಟ್ ಅದಾವಲ್ಲ, ಇದು ಬಾಯ್ ಪ್ರಾಡಕ್ಟ್, ನಾವು ದಿನನಿತ್ಯ ಬಳಸುವಂಥ ಪದಾರ್ಥಗಳು.
ಹ್ಞೂ.
ಇಲ್ಲಿ ಕೆಲಸ ಮಾಡೋರು ಎಷ್ಟದಾರ ಸರ್ ಎಲ್ಲ ಕಡೆ?
80 ಜನ ರೀ.
80 ಜನ ಅದ ಸರ್ ಕೆಲಸ ಹಲೋ.
ಹಾಂ, 80 ಜನ ಐತಿ. ಅಂದ್ರೆ ಇಲ್ಲಿ ಹೊಲ್ದಾಗ ಮಾಡೋರು ಇರ್ತಾರೆ, ಇಲ್ಲಿ ಸಗಣಿ ತೆಗಿಯೋರು ಇರ್ತಾರೆ, ಮೇವು ಹಾಕೋರು, ಅದಕ್ಕೆ ನೀರು ಕುಡ್ಸೋರು, ಹಿಂಡೋರು, ಮತ್ತು ಇವು ಪ್ರಾಡಕ್ಟ್ ಮಾಡೋರು ಎಲ್ಲರೂ ಕೂಡಿ ಒಂದು 80 ಜನ ಐತ್ರಿ.
ಊಟದ ವ್ಯವಸ್ಥೆ ಸತ ಇರ್ತಾರ ಅವ್ರು.
ಅವ್ರಿಗೆ ನಾಷ್ಟ, ಊಟ, ವಸತಿ ಅದನ್ನು ಸದ್ಯಕ್ಕೆ ವ್ಯವಸ್ಥೆ ಮಾಡೀವಿ.
ಇವ್ರು ಬಿಹಾರದವ್ರು ಅದಾರನ್ರಿ ಇವ್ರು ಕೆಲವು?
ಹಾಂ, ಇವು ಬಿಹಾರದವ್ರಿ ಅವ್ರು.
ಸಂಜೆ ಬಿಡಕತ್ತ ಬಿಜಾರ್ಕೊಂಡ.
ಮತ್ತು ಯಾವುದೋ ಮಷಿನ್ಲೇ ನಾವು ಹಾಲು ತೆಗಲ್ರಿ, ಎಲ್ಲ ಕೈಲೇನೆ, ಎಲ್ಲ ಹಳೆ ಪದ್ಧತಿನೇ ರೀ.
ಹಾಂ, ಎಲ್ಲ.
ಎಷ್ಟು ಅದ ಸರ್ ಗೀರ್ ಹಸುಗಳು ಟೋಟಲ್?
ಗೀರ ಒಂದು 130 ಅದಾವ್ರಿ.
130 ಅದಾವ.
ಹ್ಞೂ ರೀ.
ಇದ್ರೊಳಗೆ ಏನು ಕೊಡ್ತೀರೇನು ಸರ್? ಇಲ್ಲ ಇಲ್ಲ.
ಇಲ್ಲ, ಹೊರಗೇನು ಕೊಡಲ್ಲ ರೀ. ಯಾಕಂದ್ರೆ ನಮ್ದು ಇದು ಒಂದು ಹಳೇಲಿ ಸೇವೆ ಅಂತ ಇದು ನಡೆದಿದೆ.
ಹಾಂ.
ದಿವ್ಸಕ್ಕೆ ಕನಿಷ್ಠ ಅಂದ್ರೆ ಏನೂ ಇಲ್ಲ 1,10,000 ರೂಪಾಯಿ ಖರ್ಚು ಐತ್ರಿ
ಹ್ಞೂ ಹ್ಞೂ ಹ್ಞೂ.
ದಿವ್ಸಕ್ಕೆ ರೀ?
ಲಾಭ ರೀ.
ದಿವ್ಸಕ್ಕೆ. ಪಗಾರ ಬಂತು, ಎಲ್ಲ ಬಂತು ಅಂದ್ರೆ ಅಲ್ಲಿಗೆ ಅಲ್ಲಿಗೆ ಲೇವಲ್ ಹೊಂಟೈತ್ರಿ.
ಅಲ್ಲ, ಲಾಭ ಲಾಭ. ಅದಕ್ಕೆ
ಯಾಕಂದ್ರೆ ನಮ್ಮ ತಿಂಗಳಿಗೆ ಪ್ರಾಡಕ್ಟ್ ಬೈ ಪ್ರಾಡಕ್ಟ್ ಒಂದು 20-22 ಲಕ್ಷ ರೂಪಾಯಿ ಹೋಗ್ತೈತಿ.
ಹ್ಞೂ.
ಅಲ್ರಿ, ಈಗ ಹಾಲಿಂದ ಬತ್ತು ಎಲ್ಲ ಬತ್ತು ಒಟ್ಟು ಅದ್ರ ಒಟ್ಟು ನಡ್ದೈತಿ, ತೊಂದ್ರೆ ಏನಿಲ್ಲ.
ನಡ್ದೈತ್ರಿ, ತೊಂದರೆ ಏನಿದೆ ಇಲ್ಲ.
ಸಾಕೈತ್ರಿ ದೇವ್ರ ಪುಣ್ಯದಿಂದ.
ಮತ್ತು ಈ ಸಾಹೇಬರು ಮತ್ತು
ಅಲ್ರಿ, ಒಂದ್ 80 ಜನ ಕೆಲಸ ಕೊಟ್ಟೈತೆ ಅಂದ್ರೆ ಮತ್ತೆ ಅದು ನೋಡ್ರಿ.
ಹಾಂ
ಅಲ್ಲ, ಅದು ದೊಡ್ಡದ ಮಂದಿನಿ ದನಗಳು ಸಾಕೋದು ದೊಡ್ಡದ ಬಂದೈತಿ, 80
ಹಾಂ, ದೊಡ್ಡದು ಹೌದ್ರಿ,
ದೊಡ್ಡದು.
ಜನಕ್ಕೆ
ಕರೆಕ್ಟ್.
ಈಗ ರೈತರುಗಳು ಸನ್ಯಾಸಿಗಳಿಗೆ ಆಗ್ಲಾರಾಗೈತಿ.
ದೊಡ್ಡದ ಬಂದಿಲ್ಲ ಅದು. ಹಾ.
ಹ್ಞೂ.
ಈಗ ನೋಡ್ರಿ, ನಾಟಕ ಕಂಪ್ನಿ ಸನ್ಯಾಸಿಗಳು ನಡೆದಾರೆ, 5-10 ಬಟ್ಟೆ ಉಂಗುರ ಹಾಕೊಂಡಿರ್ತಾರ, ಕಾಲು ಇಟ್ಕೊಳ್ಳಿ ನಿಂತು ಇಟ್ಟರೆ ದಕ್ಷಿಣ ಕೊಡು ಅಂತಾರ.
ಕರೆಕ್ಟ್ ರೀ.
ರೈತರಿಗೆ ನಡಿಲಾರ್ಕ ಸರ್ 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 ತಪ್ಪು ನೋಡ್ರಿ, ರೈತರಿಗೆ ನಡಿಲಾರ್ಕ ನೋಡ್ರಿ, ಸರ್ಕಾರದವ್ರು ಏನ್ ಮಾಡತ್ರು, ಈ ರಾಸಾಯನಿಕ ಗೊಬ್ಬರ ತಂದು
ಒಂದು ಆಕಾಶ ಹಾಕಿಲ್ಲಲ್ಲ, ಗೌರ್ಮೆಂಟ್ಲಿಂತ ಬಿಲ್ ಎತ್ತಿದ್ರೆ ಎವಿಡೆನ್ಸ್ ತೋರಿಸ್ತೀನಿ ನಾನು ನಿಮಗೆ.
ಕರೆಕ್ಟ್, ಹೌದ್ರಿ.
ಕೊಟ್ರಲ್ಲೇ ಕಾಟ ಅವಾಗ ಇದು ಕೆಡ್ಲಾತ. ಒಕ್ಕಲ್ತನನೇ ಅಂದ್ರೆ ಹೋಗಿ ಬಂದ್ಲಾತ.
ಎಲ್ಲ ಹಾಳಾಗೈತ್ರಿ.
ಒಕ್ಕಲ್ತನ ಅನ್ನೋದು ಅವಾಗ ಕಮ್ಮ ಅನ್ನತ್ ಹೆಂಗ್ಲಾತದಂದ್ರ ಈಗ ಸೊಯ್ದ ಸಿಗ್ಲಾತ, ರೊಕ್ಕ ಕೊಟ್ಟು ತಗೊಂಡ್ ಮಾಡದ್ರ.
ಇಲ್ಲ, ಇನ್ನೊಂದು ಏನಂದ್ರೆ ನಮ್ಮ ರೈತರು ಬಗ್ಗೆ ಕೆಲಸ ಮಾಡುವಂಥ ಪರಿಸ್ಥಿತಿ ಉಳಿದಿಲ್ಲ.
ಹಾ ಹಾ.
ಹ್ಞೂ
ಮೊದಲಿನ ಮಂದಿ ಏನು ಮಾಡ್ತಿದ್ರು, ಅವರು ಸ್ವಂತ ಮಾಲಕರಿದ್ರು ಹೊಲ್ದಾಗ ಅವರು 50 ಎಕರೆ 100 ಎಕರೆ ಇದ್ರೂ ಅವ್ರು ಹೊಲ್ದಾಗ ಹೋಗಿ ಕೆಲಸ ಮಾಡ್ತಿದ್ರು.
ಇಲ್ರಿ, ಅವಾಗ ರಸಾಯನ ಗೊಬ್ಬರ ನಮ್ಮಲ್ಲಿ ಇದ್ದಿದ್ದಿಲ್ಲ ಸರ್, ಅವಾಗ ಟೋಟಲ್ ಹೋದಾಗ ಇದ್ದಿದ್ದಿಲ್ಲ ಅವಾಗ.
ಇದ್ದಿದ್ದಿಲ್ಲ ರೀ. ಇದು ಮಾಡಿದವ್ರು ಯಾರು ಅಂತಂದ್ರೆ ಇದೇ ನೆಹರು ಸರ್ಕಾರನೇ ರೀ.
ಹ್ಞೂ
ಸರ್ಕಾರಿ ಮಾಡಿದ್ರು ಅವಾಗ.
ನೆಹರು ಅವರು ಪ್ರಧಾನಮಂತ್ರಿ ಆದ ಕೂಡಲೇ ನಮ್ಮ ದೇಶ ಒಡೆಯುವ ಕೆಲಸ ಮಾಡಿದವರು ಅವರೇ.
ಹ್ಞೂ
ಯಾಕಂತ ಕೇಳ್ರಿ, ಮೊದಲ ಅಖಂಡ ಭಾರತ ಇತ್ತು.
ಹ್ಞೂ
ಸ್ವತಂತ್ರ ಸಿಗೋಕ್ಕಿಂತ ಮೊದಲ ಅಖಂಡ ಭಾರತ ಇತ್ತು.
ಹ್ಞೂ
ಅಖಂಡ ಭಾರತ ಇದ್ದಿದ್ದು ಮಹಾತ್ಮ ಗಾಂಧೀಜಿ ಅವ್ರು ಏನು ಮಾಡ್ತಿದ್ರು ಅಂದ್ರೆ ನೆಹರು ಜಾಗದಾಗ ಇರಾಕಿದ್ದ.
ಹ್ಞೂ.
ಇರಾಕಿದ್ದ ಕೂಡಲೇ ಸ್ವತಂತ್ರ ಸಿಕ್ಕಿದ ತಕ್ಷಣ ಏನು ಮಾಡಿದ್ರು ಅವರು, ನಮ್ಮದು ನಾ ಪ್ರಧಾನಮಂತ್ರಿ ಮಾಡಂತ ನೆಹರು ಗಂಟು ಬಿದ್ದ.
ಎದಕ್ರಿ ಸರ್ ಇವು? ಎದಕ್ರಿ?
ಹಾಂ.
ಅವ ಜಿನ್ನ ಅವ್ರ ಕಾಕನ ಮಗನೇ.
ಹ್ಞೂ
ಎಷ್ಟು ತೆಗೆದು ನೋಡ್ರಿ ನೀವು, ಕಾಕನ ಮಗನೇ ಸ್ವತಃ.
ಹಾ ಹಾ.
ಹ್ಞೂ
ಅವನು ನಾನು ಪ್ರಧಾನಮಂತ್ರಿ ಆಗ್ಬೇಕಂತಂದ.
ಏನ್ ಹಾಕಿರ್ಬೇಕ್ರಿ ಅದಕ್ಕೆ? ಜೀವಾಮೃತ ತಯಾರಾಗ್ತದೆ ಸರ್ ಅದು.
ಅಂದು ದೇಶ ವಿಭಜನೆ ಮಾಡಿದರು. ಸಾವಿರಾರು ಸೈನಿಕರು ಸತ್ರು ಇಲ್ಲಿವರೆಗೆ.
ಹ್ಞೂ
ಇನ್ನಾದರೂ ಬೆಂಕಿ ಹತ್ತಿ ದಿನ ಆರಿಲ್ಲ.
ಹ್ಞೂ. ಹೌದು.
ಕಾರಣ ಏನಂದ್ರೆ ಅವರು ಹಂಗೆ ಮಾಡಿಟ್ರೆ ನಮ್ಮ ರೈತರಿಗೆ ಏನು ರುಚಿ ಹಚ್ಚಿಬಿಟ್ರು, ಯೂರಿಯಾ ಗೊಬ್ಬರ ಫ್ರೀದಾಗ ಹಂಚಕಂತ ಮಾಡಿಬಿಟ್ರು.
ಹಾಂ ರೀ.
ಹ್ಞೂ
ಮೊದಲು ನೋಡ್ರಿ ನೀವು, ಮುತ್ತಾತದವ್ರಿಗೆ ಎಲ್ಲರಿಗೆ ಅಂತೆ ಫ್ರೀದಾಗ ಇದು ಮಾಡ್ಯಾರ. ಇವತ್ತಿಗೆ ಅಂತೆ ಅದು ಹಾಕಿದ ಕೂಡಲೇ ಬೆಳೆ
ಅವನು
ಹ್ಞೂ
ಹಾಕ್ಲಂದ್ರೆ ಬೆಳೆನೇ ಬೆಳೆಯಲ್ಲ ಅಂತ ಹಂಗೆ ಮೆಮ್ರಿ ವಾಶ್ ಮಾಡಿಬಿಟ್ರೆ ನಮ್ಮ ರೈತರಿಗೆ.
ಹ್ಞೂ
ಒಯ್ದು ರೂಪಾಯಿ. ಹಾಂ ರೀ.
ತಂದು ಅದು ಗತಿಗೆ ತಂದು ಇದು ಮಾಡಿಬಿಟ್ಟಾರೆ.
ಇದ್ರೊಳಗೆ ಬೇರೆ ಇರ್ತಾವ, ಇದ್ರೊಳಗೆ ಸೂಕ್ಷ್ಮ ಜೀವಾಣು ಇದಾವ್ರಿ ನಮ್ಮದ್ರೊಳಗ.
ಹೋಗಿ ಬರೋಣ್ರಿ ಆ ಕಡೆ.
ಹ್ಞೂ.
ಮನುಷ್ಯ ಇರ್ತಿರ್ತೀವಿ, ಅದ್ರೊಳಗೆ ಕೆಲಸ ಆಯ್ತು, ಅದ್ರೊಳಗ ಬೀಜ ಆಯ್ತು ಎಲ್ಲ. ಸರ, ಮನುಷ್ಯ ಇರ್ತಿರ್ತೀವಿ, ಮನುಷ್ಯ.